ಯಾವ ಶವಗಳನ್ನು ನಾನು ಹೂತಿದ್ದೀನಿ ಅಂತ ಹೇಳಿದ್ದಾನಲ್ಲ ಈ ಮನುಷ್ಯ, ಆ ಶವಗಳನ್ನು ನಾಳೆಯಿಂದಾನೇ ಹೊರತೆಗೆಯುವಂಥ ಕಾರ್ಯ ನಡೆಯುತ್ತೆ. ಉಳಿದ 2 ಜಾಗಗಳು, ಈಗ 15 ಜಾಗ 13 ಜಾಗ ಅಂತೆಲ್ಲ ಅಂದ್ಕೊಂಡು ಬಂದಿದ್ರಲ್ಲ, ಒಂದೆರಡು ಜಾಗ ಬಿಟ್ಟಿದ್ದಾರೆ ಇವತ್ತು. ಸೊ 15 ಜಾಗಗಳ ಗುರುತು ಕಂಪ್ಲೀಟ್ ಆದ ಮೇಲೆ 15 ಜಾಗ ಗುರುತು ಮಾಡಬೇಕಾಗಿತ್ತು, 13 ಜಾಗ ಇವತ್ತು ಮಾಡಿದ್ದಾರೆ. ನಾಳೆ 2 ಜಾಗ ಗುರುತು ಮಾಡ್ತಾರೆ. ಮೊದಲ ಹಂತದಲ್ಲಿ ನಮಗೆ ಗೊತ್ತಿಲ್ಲ, ಇವನು 15ಕ್ಕೆ ನಿಲ್ಲಿಸಿದ್ದಾನ, ಇಲ್ಲ ಇನ್ನೂ 50 ಅಂತ ಹೇಳಿದ್ದಾನ, ಇನ್ನೂ 100 ಅಂತ ಹೇಳಿದ್ದಾನ, ಗೊತ್ತಿಲ್ಲ. ಯಾಕಂದರೆ 10-15 ವರ್ಷಗಳ ಕಾಲದಲ್ಲಿ ನಾನು ಈ ಹೂತ ಹಾಕುವಂಥ ಕೆಲಸ ಮಾಡಿದ್ದೀನಿ ಅಂತ ಅವ್ನು ಹೇಳಿರೋದು. 10-15 ವರ್ಷಗಳಲ್ಲಿ ಬರೀ 15 ಶವನ ಹಾಗಿದ್ರೆ ವರ್ಷಕ್ಕೊಂದು ಲೆಕ್ಕ ಆಗ್ಬಿಡುತ್ತೆ ಅವರೇಜ್ ತೊಗೊಂಡ್ರೆ. ವರ್ಷಕ್ಕೆ ಒಂದೇ ಒಂದ. ಅವ್ನು ಹೇಳಿರುವ ಧಾಟಿ, ಅದರ ತೀವ್ರತೆ ನೋಡಿದ್ರೆ ನೂರಾರು ಶವ ಹೂತಿರುವುದಾಗಿ ಅವನು ಹೇಳ್ತಾ ಇದ್ದಾನೆ. ಬಟ್ ಫಸ್ಟ್ ಸ್ಟೇಜಲ್ಲಿ ಇದು ನಿಜವೋ ಸುಳ್ಳೋ ಗೊತ್ತಾಗಬೇಕಲ್ಲ, ನಿಜವೋ ಸುಳ್ಳೋ ಗೊತ್ತಾಗಬೇಕಲ್ಲ. 15 ಜಾಗ ಅಂತ ಅವನು ಹೇಳ್ತಾ ಇದ್ದಾನೆ. 15 ಜಾಗವನ್ನು ಇದೀಗ ಮೊದಲು ಉತ್ಖನನ ಕಾರ್ಯ ನಡೆಯುತ್ತೆ. ಅಲ್ಲಿ ತೆಗಿತಾರಲ್ಲ, ಅಗಿತಾರಲ್ಲಿ. ಸೊ ಹಾಗಾಗಿ ಅದರಲ್ಲಿ ಇನ್ನೆರಡು ಜಾಗ ಬಾಕಿ ಉಳ್ಕೊಂಡಿದೆ ಮಾರ್ಕ್ ಮಾಡಲಿಕ್ಕೆ. 13 ಜಾಗ ಮಾರ್ಕ್ ಆಗಿದೆ ಈಗ. ನಾಳೆ 2 ಜಾಗವನ್ನು ಮಾರ್ಕ್ ಮಾಡಿ ಅಲ್ಲಿಂದ ಶವವನ್ನು, ಅಸ್ಥಿಪಂಜರವನ್ನು ತೆಗೆಯುವಂಥ ಕೆಲಸ ನಡೆಯುತ್ತೆ. ಆ ವ್ಯಕ್ತಿ ಆರೋಪ ನಿಜವಾಗಿಬಿಟ್ರೆ, ಒಂದು ವೇಳೆ 15 ಕೇಸ್ ಇದು ಹೇಗಿದೆ ಅಂದರೆ ಲಿಟ್ಮಸ್ ಟೆಸ್ಟ್ ಅಂತಾರೆ, ಆ ಥರ ಲಿಟ್ಮಸ್ ಟೆಸ್ಟ್ ರೀತಿಯಲ್ಲಿ ಇದು ಕಾಣಿಸ್ತಾ ಇದೆ. ಒಂದು ವೇಳೆ 15 ಜಾಗದಲ್ಲಿ 15 ಶವ ಸಿಗೋದು ಬಿಟ್ಟುಬಿಡಿ, 10 ಶವ ಸಿಗಲಿ, 5 ಶವ ಸಿಗಲಿ, ಕಟ್ಟ ಕಡೆಗೆ 2 ಶವ ಸಿಕ್ಕರೂ ಕೂಡ ಕೇಸ್ಗೆ ಸ್ವಲ್ಪ ಜೀವ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾಳೆ ಮತ್ತಷ್ಟು ಬೆಳವಣಿಗೆಯನ್ನು ಆಗ ಇಡೀ ಪ್ರಕರಣ ಪಡ್ಕೊಳ್ಳುತ್ತೆ ಅಂತ.
ಆಯ್ತು, ಮೇಲೆ ಕರೆಕ್ಟ್.
ಮೂಲ ಮೂಲ ದಟ್ಟವಾಗಿ.